2025 ಸರ್ವರಿಗೂ ಸುಸ್ವಾಗತ. ನೋಡಿ, ಬಾದಾಮಿ ಕೊಡ್ತಾ ಇದ್ದಾರೆ ಫ್ರೀಯಾಗಿ. ಒಂದು ಲಾಡ್ ಕೊಡ್ತಾ ಇದ್ದಾರೆ. ಹಿಂದೆ ಲೈನ್ ಇದೆ, ಮೆಟ್ಲು ಹತ್ಕೊಂಡು ಡೈರೆಕ್ಟಾಗಿ ಲೈನ್ ಇದೆ. ಸೊ ಅಷ್ಟೇನು ರಶ್ ಇಲ್ಲ. ಸೊ ನೋಡಿ, ಉಪ್ಪಿಟ್ಟು ಕೇಸರಿ ಬಾತು. ಸೊ ನೋಡಿ, ಈ ಗಾಡಿಗಳಿದೆಯಲ್ಲ, ಇದಕ್ಕೆ 2000 ರೂಪಾಯಿ ಕೊಟ್ಬಿಟ್ಟು ಕೆಳಗಡೆಯಿಂದ ಬಂದರೆ ನಿಮಗೆ ಆ ಎಂಟ್ರೆನ್ಸ್ ನಿಮಗೆ ಡೈರೆಕ್ಟ್ ದರ್ಶನ ಬರುತ್ತೆ, VIP ದರ್ಶನ. ಸೊ ಅಲ್ಲಿಂದ ಹೋಗ್ಬೋದು. ಅದೆಲ್ಲ ಸುಸ್ತಾಗಿ ಕುತ್ಕೊಂಡ್ಬಿಡೋರೆ ಪಾಪ.
ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ನಾವು ಎಲ್ಲಿ ಹೋಗ್ತಿದ್ದೀವಿ ಅಂದರೆ ಚಾಮುಂಡಿ ಬೆಟ್ಟ ಹೋಗ್ತಾ ಇದ್ದೀವಿ. ಸೊ ಅರ್ಲಿ ಮಾರ್ನಿಂಗ್ ಒಂದು 5:45 ಹೋಗ್ತಾ ಇದ್ದೀವಿ. ಸೊ ನೋಡೋಣ ಬನ್ನಿ, ಬೆಟ್ಟ ಹತ್ಕೊಂಡು ಮೆಟ್ಲು ಹತ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೀವಿ. ಸೊ ಎಷ್ಟೊತ್ತಾಗುತ್ತೆ ಅನ್ನೋ ಗೊತ್ತಿಲ್ಲ. ಸೊ ಓಕೆ, ಈಗ ಹತ್ತತ್ರ ಚಾಮುಂಡಿ ಬೆಟ್ಟ ಹತ್ರ ಇದ್ದೀವಿ. ಸೊ ಓಕೆ, ಬನ್ನಿ ನೋಡೋಣ.
ಚಾಮುಂಡಿ ಬೆಟ್ಟ ಹೇಗೆ ಕಾಣ್ತಾ ಇದೆ, ಫುಲ್ ಹಿಮ ತುಂಬಿಕೊಂಡಿದೆ. ಎಷ್ಟು ಜನ ಇದ್ದಾರೆ, ಪಾರ್ಕಿಂಗ್ ಎಲ್ಲ ಇಲ್ಲೇ ಮಾಡ್ಬಿಟ್ಟು ಹೋಗ್ಬೇಕು. ಸೊ JSS college ಹತ್ರನೇ ಸ್ಟಾಪ್ ಮಾಡಿದ್ದಾರೆ ಪಾರ್ಕಿಂಗ್, ಇಲ್ಲೇ ಮಾಡೋಕೆ ಎಲ್ಲರೂ. ಪಾರ್ಕಿಂಗ್ ಎಷ್ಟು ಜನ ಇದ್ದಾರೆ, ಪಾರ್ಕಿಂಗ್ ಎಷ್ಟು ಜನ ಇದ್ದಾರೆ ಅಂದರೆ ನಾವು ಯಾವ್ದ್ರಲ್ಲಿ ಹೋಗೋದಿಲ್ಲ. ಏನು ಇದು? ಸೊ ಓಕೆ ನೋಡಿ, ಬಂದಿದ್ದೀವಿ ಫೈನಲ್ ಆಗಿ. ಸೊ ಎಷ್ಟು ರಶ್ ಇದೆ ಅಂದರೆ ಗಾಡಿ ಪಾರ್ಕಿಂಗ್ ನಿಮಗೆ ಮೈಸೂರು ಟು ನಂಜನಗೂಡು ರೋಡ್ ಇದೆ, ಅಲ್ಲಿ ಗಂಟ ಇದೆ ಗಾಡಿ ಪಾರ್ಕಿಂಗು. ಸೊ ಗಾಡಿಗಳು ಬಿಡ್ತಾ ಇಲ್ಲ, ಅಲ್ಲೇ ಸ್ಟಾಪ್ ಮಾಡಿದ್ದಾರೆ. ಸೊ ಓಕೆ ಬನ್ನಿ ನೋಡೋಣ, ಇಲ್ಲೇ ಎಷ್ಟು ರಶ್ ಇದೆ, ನಿಮ್ಮ ಮೇಲ್ಗಡೆ ಇನ್ನೆಷ್ಟು ರಶ್ ಇರಬೇಡ. ಗಾಡಿ ಎಲ್ಲ ಇಲ್ಲೇ ಪಾರ್ಕಿಂಗು. ಸೊ ಇಲ್ಲಿಂದ ಗಾಡಿಗಳು ಯಾವುದು ಬಿಡ್ತಾ ಇಲ್ಲ. ಸೊ ಈ ಕಡೆನೂ ಫುಲ್ ಪಾರ್ಕ್, ಈ ಕಡೆನೂ ಫುಲ್ ರಶ್ ಇದೆ, ಈ ಕಡೆನೂ ರಶ್ ಇದೆ. ಮಾರ್ನಿಂಗ್ ಎಷ್ಟು ಜನ ಬರ್ತಾ ಇದ್ದಾರೆ, ಇಲ್ಲಿಂದ ಜನ ಇದ್ದಾರೆ. ಅಷ್ಟಾಗಿ ಅಷ್ಟು ಜನ ಇಲ್ಲ ಅಲ್ಲ ಗುರು, ಮೀಡಿಯಮ್ ಇದ್ದಾರೆ ಜನ. ಸೊ ನೋಡಿ, ಇಲ್ಲಿ ಹೇಗೆ ಕಾಣ್ತಿದೆ, ಬಿಸಿಲಿದೆ. ಸೊ ನಾವು ಅಂದ್ಕೊಂಡ್ರೆ ಮಳೆ ಇರುತ್ತೆ ಅಂದ್ಬಿಟ್ಟು, ಸೊ ಬಿಸಿಲಿದೆ ನೋಡಿ. ಸೊ ಇಲ್ಲೇ ಎಲ್ಲ ಕುಂಕುಮ ಎಲ್ಲ ಮಾರ್ತಿರ್ತಾರೆ, ತಗೊಂಡು ಬೆಟ್ಟ ಹತ್ಬೋದು. ಸೊ ಫಸ್ಟ್ ವಾರ ಇದ್ದಷ್ಟು ರಶ್ ಏನು ಅಷ್ಟಿಲ್ಲ, ಸುಮ್ಮನೆ ನಾವು ಅಂದ್ಕೊಂಡಿದ್ವಿ ಅಷ್ಟೇ ರಶ್ ಇದೆ ಅಂದ್ಬಿಟ್ಟು. ಆಷಾಢ 2025 ಸರ್ವರಿಗೂ ಸುಸ್ವಾಗತ. ರಶ್ ಇಲ್ಲ ಅಷ್ಟೊಂದು, ಹೇಳ್ದಷ್ಟು ರಶ್ ಇಲ್ಲ, ಜನ ಹೇಳ್ತಾರಲ್ಲ ಅಷ್ಟೊಂದು ರಶ್ ಇಲ್ಲ. ನೋಡಿ ಇಲ್ಲಿಂದ ರಶ್ ಎಷ್ಟಿದೆ, ರಶ್ ಇದೆ ಅಷ್ಟು. ಮೆಟ್ಲೆಲ್ಲ ಕುಂಕುಮ ನೋಡಿ.
ಯಾರೋ ನಡ್ಕೊಂಡು ಹೋಗೋದೇ ಕಷ್ಟ ಅಂತಲ್ಲಿ ಕರ್ಪೂರ ಹಚ್ಕೊಂಡು ಹೋಗ್ತಾರೆ ಅಂದ್ರೆ ಗ್ರೇಟ್. ಅರ್ಶಿನ ಕುಂಕುಮ ಹಾಕಿರೋದ್ರಿಂದ ನೋಡಿ ಜಾರುತ್ತೆ. ಸೊ ಮಕ್ಕಳನ್ನ ಎತ್ಕೊಂಬರೋದು ಸಿಕ್ಕಾಪಟ್ಟೆ ಕಷ್ಟ. ನೋಡಿ ಆನಂದ್ ರೈಟ್ ನೋಡಿ 75% ಬಂದಿದ್ದೀವಿ. ಆ್ಯಕ್ಚುಲಿ ಏನಂದರೆ ದೇವಸ್ಥಾನದಲ್ಲಿ ಏನು ರಶ್ ಇರುತ್ತೆ ಕ್ಯೂ, ಸೊ ಅದೇ ಥರನೇ ಇಲ್ಲಿ ಮೆಟ್ಲು ಹತ್ಬೇಕು ಅಷ್ಟೇ ತುಂಬ ರಶ್ ಇದೆ. ಕುಂಕುಮ ಬೇರೆ ಹಚ್ಕೊಂಡು ಬರ್ತಾ ಇರ್ತಾರಲ್ಲ, ಸೊ ಅದರಿಂದ ಹತ್ತು ಲೇಟ್ ಆಗುತ್ತೆ. ಮತ್ತು ಬದಿ ಇದೆ, ತುಂಬ ಕೇರ್ಫುಲ್ ಆಗಿ ಬರ್ಬೇಕು. ನೋಡಿ ನಂಗೆ ಬೆವ್ರು ಬರ್ತಾ ಇದೆ. ನಮ್ಮ ಆನಂದ ನೋಡಿ ಒಂಚೂರು ಬೆವ್ರತಾನೆ ಇಲ್ಲ. ಸೊ ನೋಡಿ ಇಲ್ಲಿ ಮಧ್ಯದ ಸ್ಟಾಪು, ಇಲ್ಲೆಲ್ಲ ನೀರಿಗೆ ಸಿಗುತ್ತೆ. ಸೊ ಏನಾದ್ರು ತಗೊಳವಂದ್ರೆ ನಮ್ಮ ಮರ್ಗ ಏನು ಬೇಡ ನಡಿ, 10 ಗಂಟೆ ಶ್ರದ್ಧೆಯಿಂದ ಹತ್ಬೇಕು ಅಂತ, ಏನು ಕುಡಿಬಾರ್ದು ಅಂತ. ಮನೆಯಿಂದ ನೀರು ಕುಡಿಲ್ವ ಅಂತ ಹಂಗೆ ಬಂದ. ಏನಂತ ನೀರು ಕುಡಿಲ್ವಾ ನೋಡಿ ಏನು ಬೇಡ ಅಂತಾನೆ, ಶ್ರದ್ಧೆಯಿಂದ ಬಂದವನೆ. ಸೊ ಓಕೆ ಬನ್ನಿ ಹೋಗೋಣ ಬಾಗುರು ಹತ್ತಣ ನಿಧಾನಕ್ಕೆ. ಎಷ್ಟು ಚೆನ್ನಾಗಿದೆ ಬರ್ತಾ ಇದ್ರೆ. ಬಾಗುರು ಹತ್ಕೊಂಡು ಹೋಗೋಣ. ಆಲ್ಮೋಸ್ಟ್ ಎಲ್ಲ ಬರೀ ಕಾಲಲ್ಲಿ ಹತ್ತಿದ್ದಾರೆ, ಎಲ್ಲೋ ಒಬ್ಬೊಬ್ರು ಚಪ್ಪಲಿ ಹತ್ತುತ್ತಾ ಇರೋದು. ಸೊ ನೋಡಿ ಬದಿ ಹೇಗಿದೆ ಇಲ್ಲಿ, ಇದೆಲ್ಲ ಸ್ಲಿಪ್ ಆಗುತ್ತೆ. ನಂದಿ ಹತ್ರ ಬಂದಿದ್ದೀವಿ ನೋಡಿ, ಫ್ರೀಯಾಗಿ ಬಾದಾಮಿ ಹಾಲು ಕೊಡ್ತಿದ್ದಾರೆ, ಕುಡಿಯೋಣ ಬನ್ನಿ. ನೋಡಿ ಬಾದಾಮಿ ಹಾಲು ಕೊಡ್ತಾ ಇದ್ದಾರೆ ಫ್ರೀಯಾಗಿ. ಅಲ್ಲದ ಏ ಯಾವ್ರೇ ಕೊಡ್ತಾರೆ ದೇವ್ರು? ಹಾ ಕುಡಿದ್ರು ಒಂಚೂರು ಆಯ್ತು. ಬಾದಾಮಿ ಹಾಲು ಕೊಡ್ತಾ ಇದ್ದಾರೆ, ಪ್ರಸಾದನ ವಿತರಣೆ ಮಾಡ್ತಾ ಇದ್ದಾರೆ. ಸೊ ಬನ್ನಿ ಫಸ್ಟ್ ದೇವ್ರ ದರ್ಶನ ಮಾಡ್ಕೊಂಬರೋಣ. ಸೊ ಓಕೆ ನಂದಿ ಹತ್ರ ಬಂದಿದ್ದೀವಿ ನೋಡಿ. ಸೊ ಆಲ್ರೆಡಿ ಸಕ್ಕತ್ತಾಗಿದೆ ಮಾತ್ರ. ಸೊ ಮಳೆ ಇಲ್ಲ ಗುರು, ಮಳೆ ಇಲ್ದರಿಂದ ಆರಾಮ್ ಬಂದಿದೀವಿ, ಇಲ್ಲ ಅಂದ್ರೆ ಕಷ್ಟ ಆಗ್ಬಿಡೋದು. ಈ ಕಡೆ ಬದಿ ಬೇರೆ ಐತೆ,
ಇಳಿಬೇಕಾದ್ರೆ ಜಾರುತ್ತೆ ಅನ್ಸವೆ.
ಜಾರುತ್ತೆ. ಅವ್ರನ್ನ ಇಳಿಬೇಕಾದ್ರೆ ಸ್ವಲ್ಪ ಕೇರ್ಫುಲ್ ಆಗಿ ಇಳಿಬೇಕು, ಹತ್ಬೇಕಾದ್ರೆ ಅನ್ಸಲ್ಲ, ಇಳಿಬೇಕಾದ್ರೆ ಕೇರ್ಫುಲ್ ಅನ್ಸ್ಬೇಕು. ನೋಡಿ ನಂದಿ ಹತ್ರ ಬಂದಿದ್ದೀವಿ. ಸೊ ನೋಡಿ ನಂದಿ ನೋಡಕ್ಕೆ ತುಂಬಾ ಚೆನ್ನಾಗಿದೆ ಇಲ್ಲಿ. ನೋಡಿ ಎಷ್ಟು ಬಿಸಿಲು ಹೊಡಿತಾ ಇದೆ ಮೈಸೂರು, ಫುಲ್ ಬ್ರೈಟ್ ಆಗಿದೆ. ಸೊ ನೋಡಿ ಹೊಸದಾಗಿ ಮಾಡಿರೋ ಇದು ಆಂಜನೇಯ ಚೆನ್ನಾಗಿದೆ. ಬಂದಿರೋದ್ರಿಂದ ಎಲ್ಲ ಫುಲ್ ಮುಚ್ಚೋಗ್ಬಿಟ್ಟಿದೆ. ವೆದರ್ ಸಖತ್ತಾಗಿದೆ ನಂದಿ ದಾಟದ್ಮೇಲೆ. ಬರೋ ಒಂದು ಲಾಡು ಕೊಡ್ತಾ ಇದ್ದಾರೆ, ಫ್ರೀ ಲಾಡು.
ಏನ್ ಗುರು ಇದು ಲಾಡ್ಜ್ ನೋಡಿ. ಸೊ ಫೈನಲಿ ಚಾಮುಂಡಿ ಹತ್ಕೊಂಡು ಬಂದವ್ರಿಗೆ ಲೈನ್ ಇರುತ್ತೆ, ಹೀಗೆ ಹೋಗ್ಬೋದು ಹೊರಗಡೆಯಿಂದ. ಸೊ ಇಲ್ಲೆಲ್ಲೋ ಔಟ್ ಸೈಡ್ ಹೋಗೋ ಜಾಗ ಇಲ್ಲ ನೋಡಿ, ಹೀಗೆ ಹೋಗ್ಬೋದು. ಹೀಗೆ ಹಿಂದೆ ಲೈನ್ ಇದೆ, ಮೆಟ್ಲು ಹತ್ಕೊಂಡು ಬಂದವ್ರಿಗೆ ಡೈರೆಕ್ಟಾಗಿ ಲೈನ್ ಇದೆ. ಸೊ ಅಷ್ಟೇನು ರಶ್ ಇಲ್ಲ. ಏನಂದ್ರೆ ಲೈನಲ್ಲಿ ಹೋದ್ರೆ ನಿಮಗೆ ಮಿನಿಮಮ್ 3 ಅವರ್ ಆಗುತ್ತಂತೆ. ಸೊ ಅದಕ್ಕೋಸ್ಕರ ನಾವು ಆನಂದ್ಗೆ ಯಾರೋ ಗೊತ್ತಂತೆ. ಸೊ ನೋಡೋಣ, ಅಲ್ಲಿಂದ ಅವ್ರು ಕೇಳ್ಕೊಂಡು ಹೋಗೋಣ ಅನ್ಕೊಂಡಿದ್ವಿ ಬೇಗ. ಸೊ ನೋಡೋಣ ಬನ್ನಿ, ದರ್ಶನ ಆದ್ರೆ ದರ್ಶನ ಮಾಡ್ಕೊಂಡು ಹೋಗೋಣ. ಯಾಕೆಂದ್ರೆ ಪಾಪ ಅವ್ರು ಡ್ಯೂಟಿಗೆ ಹೋಗ್ಬೇಕು. ಸೊ ಆ ಕಾರಣದಿಂದ ಅವ್ರೇನು ಬಿಟ್ಟರೆ ಬೇಗ ಹೋಗ್ತಿಲ್ಲ ಅಂದ್ರೆ ದೇವಸ್ಥಾನದ ಮುಂದೆ ಕೈ ಮುಕ್ಕೊಂಡು ಗರುಡಗಂಬ ಇದೆಯಲ್ಲ ಮುಂದೆ, ಅಲ್ಲೂ ಬಿಡ್ತಾ ಇಲ್ವಂತೆ. ಆಷಾಢ ಆಗೋ ತನಕನೂ ಗರ್ಭಗುಡಿ ಮುಂದೆನೂ ಬಿಡಲ್ವಂತೆ. ಸೊ ಏನು ದೇವಸ್ಥಾನ ಫ್ರಂಟ್ ಭಾಗ ಇದೆ ಅಲ್ಲೂ ಬಿಡಲ್ವಂತೆ. ಇಲ್ಲಿ ಬೆಟ್ಟದ ಒಳಗಡೆ ಅಡುಗೆ ಮಾಡೋ ಜಾಗ. ಸೊ ನಮ್ಮ ಫ್ರೆಂಡ್ ಯಾರೋ ಇದ್ರು, ಅದಕ್ಕೋಸ್ಕರ ಬಂದ್ವಿ. ಫ್ರೆಂಡ್ ಯಾರು, ಅವ್ರ ಫ್ರೆಂಡ್ ಇಲ್ಲೇ ಕೆಲಸ ಮಾಡೋದು. ಸೊ ದಾಸೋಹ ಭವನದಲ್ಲಿ. ಸೊ ನೋಡಿ, ಇಲ್ಲೇ ಅಡುಗೆ ಮಾಡೋದು, ಇಲ್ಲೇ ಅಡುಗೆ ತಯಾರಾಗೋದು. ಸೊ ನೋಡಿ, ಇದೆಲ್ಲ VIP entry. So ಇಲ್ಲಿಂದ ಹೋಗೋರು ಹೋಗ್ತಾರೆ, ಇವರೆಲ್ಲ VIPಗಳ. ದರ್ಶನ ಮಾಡ್ಕೊಬಂದು ವಾಪಸ್ ಹೋಗ್ತೀನಿ ಅಂದ್ರೆ ಬಿಡೋದಿಲ್ಲ. ಎಲ್ಲೂ ಕ್ಯೂ ಸಿಸ್ಟಮ್ ಮಾಡಿದ್ದಾರೆ. ಸೊ ಎಂಟ್ರಿ ಆಗ್ತಿದಂಗೆ ಎಕ್ಸಿಟ್ ಹೋಗ್ತಾ ಇರ್ಬೇಕು. ಸೊ ಎಲ್ಲೂ ಸ್ಟಾಪ್ ಇಲ್ಲ, ಎಲ್ಲೂ ನಿಂತ್ಕೊಳ್ಳೋಂಗಿಲ್ಲ. ಸೊ ನೋಡಿ, ಫೋಟೋ ತಗೋತಾ ಇದ್ದಾರೆ. ಸೊ ಫಸ್ಟ್ ವಾರ ಮಿಸ್ಟೇಕ್ ಆಗಿರೋದ್ರಿಂದ ಈ ವಾರ ಎಲ್ಲ ಸ್ವಲ್ಪ ಸ್ಟ್ರಿಕ್ಟಾಗಿ ಮಾಡ್ತಾ ಇದ್ದಾರೆ. ನೋಡಿ, ಇಲ್ಲಿ ಇದ್ರ ಮುಂದೆ ನಿಂತ್ಕೊಳಕ್ ಬಿಡ್ತಾ ಇಲ್ಲ. ಬರೀ ಜಗಳಗಳು ಅದು ಇದು. ನೋಡಿ, ಬರೀ ಜಗಳ. ಸ್ವಲ್ಪ ಇಲ್ಲೇ ಮುಂದೆ ಬಂದು ಇಲ್ಲೇ ಗುರು ಟಿಫನ್ಗೆ ದಾಸೋಹಕ್ಕೆ ತಿಂಡಿ ಇದೆ ಅಂತ ಬಾ, ನೋಡ್ಕೊಂಡು ಹೋಗೋಣ, ತಿನ್ಕೊಂಡು ಹೋಗೋಣ ಒಂದು ಅರ್ಧ ಗಂಟೆ ಇದಾರೆ. ಸೊ ಏನಿದೆ ದಾಸೋಹ ಭವನ, ಅಲ್ಲೇ ಊಟ ತಿಂಡಿ ಇಲ್ಲ, ಇಲ್ಲಿ ನೋಡಿ ಇಲ್ಲಿ ಕ್ಯೂ ಇದೆ, ಇಲ್ಲಿ ಮಾಡ್ಕೊಂಡು ಹೋಗ್ಬೇಕು. ಸೊ ಓಕೆ ಬನ್ನಿ ನೋಡೋಣ ಏನು ಕೊಡ್ತಾ ಇದ್ದಾರೆ. ಇಲ್ಲೇ ಟಿಫನ್ ಕೊಡ್ತಾ ಇದ್ದಾರೆ, ಉಪ್ಪಿಟ್ಟು ಕೇಸರಿ ಬಾತು. ಇಲ್ಲೇ ಜನ ಇದ್ದಾರೆ ಇಲ್ಲಿ. ಸೊ ನೋಡಿ, ಉಪ್ಪಿಟ್ಟು ಕೇಸರಿ ಬಾತು. ಸೊ ನೋಡಿ, ಇಲ್ಲೇ ಟಿಫನ್ ಎಲ್ಲ ಅರೇಂಜ್ ಮಾಡಿದ್ದಾರೆ. ಸೊ ನೀರು ಕುಡಿಯೋಕೆ ನೀರು ಎಲ್ಲ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದಾರೆ, ಹ್ಯಾಂಡ್ ವಾಶ್ಗೆಲ್ಲ. ಬಸ್ ಎಲ್ಲ ಆರಾಮಾಗಿದೆ, ಬರ್ಬೋದು. ಬಸ್ ಎಲ್ಲ ನೋಡಿ, ರಶ್ ಏನಿಲ್ಲ ಅಷ್ಟೊಂದು. ನೋಡಿ ಅಲ್ಲಿ ಇದೆಯಲ್ಲ ಅಲ್ಲಿ. ಸೊ ಫ್ರೀ ಬಸ್ ಇದೆಯಲ್ಲ, ಫ್ರೀ ಬಸ್ ಎಲ್ಲ ಇಲ್ಲಿ ನೋಡಿ ಆರಾಮಾಗಿ ಇಲ್ಲಿ ಬರ್ಬೋದು. ಬಸ್ ಇಲ್ಲಿ ಗಂಟೆ ಬರುತ್ತೆ. ಸೊ ಓನ್ ವೆಹಿಕಲ್ ಯಾವುದು ಕೂಡ ಬರಲ್ಲ, ಬೈಕ್ ಸಹ ಅಲ್ಲೇ ಕೆಳಗಡೆ ಪಾರ್ಕಿಂಗ್ ಮಾಡ್ಬಿಟ್ಟು ಬರಬೇಕು. ಇದು ನೋಡಿ, ಇದು 300 ರುಪೀಸ್ ಕೊಟ್ಬಿಟ್ಟು ಹೋಗೋದು ಎಂಟ್ರಿ ಫೀಸು. ಸೊ 300 ಸಾಕು ಇಲ್ಲಿ. ಸೊ ನೋಡಿ, ಇದೇ ಬಸ್ಸು ಆಷಾಢ ಮಾಸದ ವಿಶೇಷ ಸಾರಿಗೆ. ಸೊ 2000 ರೂಪಾಯಿ ಕೊಟ್ಟರೆ ನಿಮಗೆ ಕರ್ಕೊಬಂದು ಇಲ್ಲಿ ಬಿಟ್ಟು ಇಲ್ಲಿಂದ ಎಂಟ್ರಿ ಇರುತ್ತೆ ನೋಡಿ, ಆರಾಮಾಗಿ ಹೋಗ್ಬೋದು ಇಲ್ಲಿಂದ. ಸೊ ಇದರಿಂದ 2000 ರೂಪಾಯಿ ಕೊಟ್ಟು ಬರ್ಬೇಕು ಕೆಳಗಡೆಯಿಂದ. ಇದು ಯಾರೋ ಬರ್ತಾ ಇದಾರೆ. ಸೊ ನೋಡಿ, ಯಾವುದೇ ಶಾಪ್ಗಳು ಅಷ್ಟೇ, ಹೋಟೆಲ್ಗಳು ಯಾವುದು ಓಪನ್ ಇಲ್ಲ. ಸೊ ನಿಮಗೆ ಫ್ರೀ ಊಟ ಕೊಡ್ತಿರೋದ್ರಿಂದ ಅಲ್ಲೇ ಹೋಗಿ ಮಾಡ್ಬೇಕು. ಸೊ ಎಲ್ಲ ಜನ ರಶ್ ಆಗ್ಬಿಡ್ತಾರೆ, ಹೋಗ್ತಾ ಇರ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಎಲ್ಲೂ ಸ್ಟಾಪ್ ಇಲ್ಲ. ನಿಮಗೆ ದೇವಸ್ಥಾನ ಮುಂದೆ ಕೂಡ ಹೋಗೋಕ್ಕಾಗಲ್ಲ. ಎಲ್ಲ ಕುಂಕುಮ ಹಂಗೆ ಹಾಕೊಂಡ್ ನಡ್ಕೊಂಡು ಬರೋದೇ ಕಷ್ಟ, ಅಂಥದ್ರಲ್ಲಿ ಎಲ್ಲರೂ ಅರ್ಶಿನ ಕುಂಕುಮ ಹಚ್ಕೊಂಡು ಬರ್ತಾ ಇದ್ದಾರೆ ಪಾಪ. ನೋಡಿ ಬಿಸಿಲು ಹೆಂಗ್ ಬಂದಿದೆ ಆವಾಗಲೇ. ಸೊ ಎಲ್ಲ ಇಳಿತಾ ಸೊ ನೋಡಿ ದೇವ್ರ ಹತ್ಕೊಂಡು ಹತ್ತುತ್ತಾ ಇರ್ತಾರೆ. ಬರೀ ಕೈ ಮುರಸಾಗಲ್ಲ, ಕಾಸು ಕೊಡ್ಬೇಕು ನೀನು. ಬರ್ತಾ ಇದಾರೆ ಜನ. ಸ್ವಲ್ಪ ಎಲ್ಲ ಬದಿ ಇದೆ, ಸ್ವಲ್ಪ ಹುಷಾರಾಗಿ ಹೋಗ್ಬೇಕು ಹೋಗ್ಬೇಕಾದ್ರೆ. ಸೊ ನೋಡಿ ಇನ್ನೂ ಹತ್ತಾನೆ ಇದ್ದಾರೆ ಜನ. ಸೊ ಅರ್ಶಿನ ಕುಂಕುಮ ಹಚ್ಕೊಂಡು ಬರೋದ್ರಿಂದ ಸ್ವಲ್ಪ ಅವ್ರ ಹಿಂದ್ಗಡೆ ಬರೋದ್ರಿಂದ ಲೇಟ್ ಆಗ್ಬಿಡುತ್ತೆ ಅಷ್ಟೇ. ಸೊ ನೋಡಿ 600 ಮೆಟ್ಲು ಇಲ್ಲಿಗೆ. ಅದೆಲ್ಲ ಸುಸ್ತಾಗಿ ಕುತ್ಕೊಂಡ್ಬಿಡೋರೆ ಪಾಪ. ತಮಾಷೆ ಎಲ್ಲ ಹತ್ತೋದು, ಬರೀ ಕಾಲಲ್ಲೇ ಹತ್ತಕ್ಕಾಗ್ತಾ ಇಲ್ಲ ಪಾಪ. ಮೆಟ್ಲು ಮೊಣ್ಕಾಲು ನೋಡ್ಕೊ ಹತ್ಕೊಂಡ್ಬಿಡ್ತಾವ್ರೆ. ನೋಡಿ ಇಳಿತಾ ಇದೀವಿ, ಈಗ ಸಹ ಜನ ಬರ್ತಾ ಇದ್ದಾರೆ. ಆನಂದ ನಿಂತ್ಕೊ ಗುರು, ಒಳ್ಳೆ ಜಿಂಕೆ ಹೊಡೆದಂಗೆ ಓಡ್ತಿಲ್ಲ ಗುರು ನೀನು. ತಾನು ಕಿಳಿ. ಹಾಂ, ಬೆಟ್ಟದ ಹೈಟ್ ಗೊತ್ತಾಗಬೇಕು ನೋಡಿ, ಇಲ್ಲಿ ಹಿಂಗಿದೆ ಹೈಟು. ಇಲ್ಲಿ ಸ್ವಲ್ಪ ನೋವು ಬಂದ್ಬಿಡುತ್ತೆ ಕಾಲು ನೋವು. ಮಕ್ಕಳನ್ನೆಲ್ಲ ಕರ್ಕೊಬರ್ಬೇಕು ಅಂದ್ರೆ ಈ ಟೈಮ್ ಮಧ್ಯಾಹ್ನ ಟೈಮ್ ಸರಿ, ಮಾರ್ನಿಂಗ್ ಟೈಮ್ ಮಕ್ಳು ಕರ್ಕೊಬರಕ್ಕಾಗಲ್ಲ. ಅಲ್ಲಿ ಇಳಿತಾ ಇದೀವಿ ನೋಡಿ, ರಶ್ ಕಡಿಮೆ ಇದೆ ಇವಾಗ. ಓಕೆ, ಫೈನಲಿ ಕೆಳಗಡೆ ಬಂದಿದ್ದೀವಿ ನೋಡಿ. ಮಾರ್ನಿಂಗ್ ತುಂಬ ರಶ್ ಇತ್ತು, ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಇಷ್ಟು ಜನ ಇದ್ದಾರೆ. ಬೆಟ್ಟ ಹತ್ಕೊಂಡು ಇಳಿದು ಬಂದವ್ರಿಗೆ ಎಲ್ಲ ಕಡೆ ಪ್ರಸಾದಗಳು ಕೊಡ್ತಾ ಇದ್ದಾರೆ. ಸೊ ಇಲ್ಲಿ ಮತ್ತೆ ಅಲ್ಲಿ ಸುಮಾರು 4-5 ಕಡೆ ಕೊಡ್ತಾ ಇದ್ದಾರೆ. ಸೊ ಆ ಕಡೆ ಎಲ್ಲ ಕೊಡ್ತಾ ಇದ್ದಾರೆ.
ಸೊ ಓಕೆ ಸ್ನೇಹಿತರೆ, ನೋಡ್ತಲ್ಲ ಫೈನಲಾಗಿ ನಾವು ಒಂದು 6 ಗಂಟೆಗೆ ಹೋಗಿದ್ದು, ಒಂದು 10 ಗಂಟೆ ಕೂಡ ವಾಪಸ್ ಬಂದುಬಿಟ್ಟು. ಸೊ ದೇವ್ರ ದರ್ಶನ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಸೊ ನಾವು ಬೆಟ್ಟ ಹತ್ಕೊಂಡು ಹೋಗಿದ್ರಿಂದ ಸೊ ಅಲ್ಲೂ ಟೈಮ್ ಹಿಡಿದ್ಬಿಡ್ತು, 2 ಅವರ್ಸ್ ಆಯಿತು. ಸೊ ಏನಂದರೆ ಅರ್ಲಿ ಮಾರ್ನಿಂಗ್ ತುಂಬ ಜನ ಇರ್ತಾರೆ. ಸೊ ಒಬ್ಬರು ಏನು ನಿಮ್ಮ ದರ್ಶನಕ್ಕೆ ಕ್ಯೂ ಹೋಗ್ತೀರ ಹಾಗೇ ಲೈನ್ ಬರುತ್ತೆ. ಸೊ ಒಬ್ಬರು ಆದಮೇಲೆ ಒಬ್ಬರು ಹೋಗಬೇಕು. ಸೊ ಹಾಗೇ ಮೇಲ್ಗಡೆ ಹೋದ್ಮೇಲೆ ಅಲ್ಲೂ 3 ಅವರ್ಸ್ 4 ಅವರ್ಸ್ ಹಾಗೆ ಆಗುತ್ತಂತೆ. ಸೊ ಹಾಗೆ ದೇವಸ್ಥಾನ ಮುಂದೆ ಕೂಡ ಬಿಡೋದಿಲ್ಲ. ಸೊ ಎಲ್ಲ ಒಂಥರ ಕರ್ಫ್ಯೂ ಥರ ಮಾಡಿಬಿಟ್ಟಿದ್ದಾರೆ. ಔಟ್ಸು ದರ್ಶನ ಮಾಡ್ಕೊಬಂದು ಹೋಗ್ತಾ ಇರಬೇಕು. ಸೊ ಆ ಕಾರಣದಿಂದ ನಮ್ಗೆ ಲೇಟ್ ಆಗುತ್ತೆ, ನಮ್ಮ ಹುಡುಗ ಡ್ಯೂಟಿಗೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಸೊ ವಾಪಸ್ ಬಂದುಬಿಟ್ವು. ಫಸ್ಟ್ ವಾರ ಏನಾಗಿತ್ತು ಅಂದರೆ ತುಂಬ ಎಷ್ಟು ಜನ ಬರ್ತಾರೆ ಏನೋ ಒಂದು ಪ್ಲ್ಯಾನ್ ಇರಲಿಲ್ಲ. ಸೊ ಸಡನ್ನಾಗಿ ಅಷ್ಟೊಂದು ಜನ ಬಂದುಬಿಟ್ಟಿದ್ರು. ಸೊ ಆ ಕಾರಣಕ್ಕೋಸ್ಕರ ಪ್ರಾಬ್ಲಮ್ಸ್ ಆಗಿದೆ ಅಷ್ಟೇ. ಸೊ ಎಲ್ಲ ತಿಂಡಿ ಗಿಂಡಿ ವ್ಯವಸ್ಥೆ ಎಲ್ಲ ಇವಾಗ ಚೆನ್ನಾಗಿ ಮಾಡಿದ್ದಾರೆ. ಸೊ ನಮಗೆ ಡ್ರೈ ಫ್ರೂಟ್ಸು ಮತ್ತು ಬಾದಾಮಿ ಅದೆಲ್ಲ ಕೊಡ್ತಾಯಿದ್ರು. ಸೊ ಆ್ಯಕ್ಚುಲಿ ಅಲ್ಲಿ ಲಾಡು ಅಂತ ಹೇಳಿದ್ನಲ್ಲ, ಅದು ಆ್ಯಕ್ಚುಲಿ ಡ್ರೈ ಫ್ರೂಟ್ಸ್ ಅದು. ಸೊ ಆಮೇಲೆ ತೆಗೆದು ನೋಡಿದೆ.
ನಂದಿ ಇದೆಯಲ್ಲ, ಅಲ್ಲೆಲ್ಲ ಟಿಫನ್ ಗಿಫನ್ ಕೊಡ್ತಾ ಇರ್ತಾರೆ. ಟಿಫನ್ ಗಿಫನ್ ಮಾಡ್ಕೊಂಡು ಆರಾಮಾಗಿ ಟಾಯ್ಲೆಟಲ್ಲಿ ಹೋಗ್ಬಿಟ್ಟು ಆಮೇಲೆ ದರ್ಶನ ಮಾಡ್ಕೊಂಡು ಹೋಗ್ಬೋದು, ಆರಾಮಾಗಿ ಹೋಗ್ಬೋದು. ಸೊ ನೀವು ಏಕ್ದಡಮು ಟಿಫನ್ ಗಿಫನ್ ಮಾಡಿದೆ, ಸೊ ಏನು ಟಾಯ್ಲೆಟ್ಗೆ ಹೋಗದೆ ಹೋಗ್ತೀನಿ ಅಂದರೆ ಸೊ ಅಲ್ಲಿ ಕಷ್ಟ ಆಗ್ಬಿಡುತ್ತೆ ನಿಮಗೆ ದರ್ಶನದಲ್ಲಿ. ಸೊ ಅದಕ್ಕೋಸ್ಕರ ನಿಮಗೆ ಫಸ್ಟ್ ವಾರ ರಿಸ್ಕ್ ಆಗೋಯ್ತು. ಸೊ ಆರಾಮಾಗಿ ಹೋಗಿ ಬರ್ಬೋದು, ಏನಿಲ್ಲ. ಸೊ ಓಕೆ, ಇಷ್ಟು ಹೇಳ್ತಾ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋ bye bye, take care.